ಎಲ್ಲರಿಗೂ ನಮಸ್ಕಾರ ರೀ. Sunita Kannada ವ್ಲಾಗ್ಸ್ಗೆ ಸ್ವಾಗತ ರೀ. ಇವತ್ತಿನ ಸ್ಪೆಷಲ್ ಏನಂದ್ರಿ ಕಡ್ಲಿಬ್ಯಾಳಿ ವಡ, ಮಸಾಲೆ ವಡೆನೂ ಅಂತಾರೆ ರೀ ಇವಕ್ಕೆ. ಈವ್ನಿಂಗ್ Snacks ಸೂಪರಾಗಿರ್ತಾವೆ ರೀ. ಈವ್ನಿಂಗ್ ಮಳೆ ಬರೋ ಟೈಮಿಗೆ ಮಕ್ಕಳು ಸ್ಕೂಲ್ನಾಗಿಂದ ಬಂದಾಗ ಈ ಥರ ವಡ ಮಾಡಿಕೊಟ್ರೆ ತುಂಬ ಖುಷಿ ಖುಷಿಯಾಗಿ ತಿಂತಾರೆ ರೀ. ಎಲ್ಲರೂ ಎಂಜಾಯ್ ಮಾಡ್ಕೊತ ತಿಂತಾರೆ ಮನ್ಯಾಗ. ಒಂದು ಸತಿ ಮಾಡಿ ನೋಡಿರಿ. ನಾನು ಎರಡು ಗ್ಲಾಸ್ ಕಡ್ಲೆಬೇಳೆ ತೊಗೊಂಡೇನಿ ರೀ. ನಿಮ್ಮ ಅಳತಿಗೆ ತಕ್ಕಂಥ ತೊಗೋಬೋದು. ಇವನ್ನ ಸ್ವಚ್ಛಗೆ ನೀರು ಹಾಕಿ ತೊಳ್ಕೊಬೇಕ್ರಿ.
ಒಂದು ಎರಡು ಸತಿ ತೊಳೆದು ನೆನೆಯಾಕೆ ಇಟ್ಕೊಂಡೇನಿ ರೀ.
ಇವನ್ನ ಒಂದು ತಾಸು ಅಷ್ಟೇ ನೆನೆಸ್ಕೋಬೇಕ್ರಿ, ಹೆಚ್ಚಿಗೆ ನೆನೆಸ್ಕೋಬಾರ್ದು. ನಾನು ಮಸಾಲೆ ತೊಗೊಂಡೇನಿ ನೋಡ್ರಿ. ಜೀರಿಗೆ, ಮೆಣಸಿನ್ಕಾಯಿ, ಕರಿಬೇವು, ಉಪ್ಪು, ಕಡ್ಲೆಬೇಳೆನ ನೀರಾಗಿಂದ ತಕ್ಕೊಂಡೇನಿ ರೀ. ಜಾರಿಗೆ ಹಾಕ್ಕೊಂಡೇನಿ. ಇವನ್ನ ತರಿ ತರಿಯಾಗಿ ರುಬ್ಕೋಬೇಕ್ರಿ. ಎಲ್ಲ ಮಸಾಲೆಗಳನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಅವಾಗ ಅದು ರುಬ್ಬಿದ ತಕ್ಷಣ ಮಾಡಿಬಿಡ್ಬೇಕ್ರಿ. ಜಾಸ್ತಿ ಹೊತ್ತು ಇಡಬಾರ್ದು ರೀ. ಭಾಳ ಅಂದ್ರೆ ಒಂದು ಐದು ನಿಮಿಷ ಇಡ್ಬೇಕಷ್ಟೆ, ಜಾಸ್ತಿ ಇಡಬಾರ್ದು. ಈವ್ನಿಂಗ್ Snacks ಸೂಪರಾಗಿರ್ತಾವೆ ನೋಡ್ರಿ. ಹಿಟ್ಟು ಈ ಥರ ಆಗೈತೆ ನೋಡ್ರಿ, ತರಿ ತರಿಯಾಗಿ. ಕಡ್ಲಿಬೇಳೆ ಕಡ್ಲಿಬೇಳೆ ಕಾಣ್ತಿರ್ಬೇಕು, ರವೆ ರವೆ ಇರ್ಬೇಕದು. ಅಂದ್ರೆ ಕರೆಕ್ಟ್ ಹದ ಆಯ್ತು ಅಂದಂಗೆ ರೀ ಅದು ಹಿಟ್ಟು. ಒಂದು ಸತಿ ಈ ಥರ ಮಾಡಿ ನೋಡ್ರಿ. ಈವ್ನಿಂಗ್ ಮಸ್ತ್ ಇರ್ತಾವೆ. ಈ ಕಡೆ ಮಳೆ ಬರ್ತಾ ಇರ್ಬೇಕು, ಈ ಕಡೆ ಬಿಸಿ ಬಿಸಿ ವಡ, ಆಮೇಲೆ ಟೀ ಕುಡಿತಾ ಇರ್ಬೇಕು. ಮಸ್ತ್ ಕಾಂಬಿನೇಷನ್ ರೀ. ಒಂದು ಸತಿ ಟ್ರೈ ಮಾಡಿ ನೋಡ್ರಿ ಎಲ್ಲರೂ. ಇದಕ್ಕೆ ಅಡ್ಗೆ ಸೋಡಾ ಹಾಕುವ ಅವಶ್ಯಕತೆ ಇಲ್ಲರಿ. ನಾನು ಮಾಡಾಕ ಸ್ಟಾರ್ಟ್ ಮಾಡ್ತೇನೆ ರೀ. ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ. ಒಂದು ಸ್ವಲ್ಪ ಸಣ್ಣಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊತೇನೆ ರೀ. ಮಿಕ್ಸ್ ಮಾಡ್ಕೊಂಡು ಮಾಡಾಕ ಸ್ಟಾರ್ಟ್ ಮಾಡ್ತೇನೆ ರೀ. ಎಣ್ಣೆ ಕಾದತ್ರಿ. ರುಚಿ ರುಚಿಯಾದ ವಡ ಮಾಡೋಣ ಬರ್ರಿ. ನಾನು ವಡ ಮಾಡಾಕ ಸ್ಟಾರ್ಟ್ ಮಾಡೇನಿ ರೀ. ಸ್ವಲ್ಪ ಹಿಟ್ಟು ತೊಗೊಂಡು ರೌಂಡಾಗ ಮಾಡಿ ಮಧ್ಯದಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಬಿಸಿ ಎಣ್ಣೆಯೊಳಗೆ ಹಾಕ್ಬೇಕ್ರಿ. ಭಾಳ ಜಿಗಟು ಇರಂಗಿಲ್ಲ ರೀ ಅದು, ಅಂದ್ರೆ ಕಡ್ಲೆಬೇಳೆ ಅಷ್ಟೇ ಇರುತ್ತಲ್ಲ, ಹೀಗಾಗಿ ಸ್ವಲ್ಪ ಸ್ಲೋ ಆಗಿ ಸ್ವಲ್ಪ ಸ್ವಲ್ಪ ಬಡಿದು ಈ ಥರ ಹಾಕ್ಬೇಕ್ರಿ ಬಿಸಿ ಎಣ್ಣೆಯೊಳಗೆ. ಭಾಳ ಎಣ್ಣೆನೂ ಕಾಸ್ಬಾರ್ದು ರೀ. ಸ್ವಲ್ಪ ಮಧ್ಯಮ ಉರಿ ಒಳಗೆ ಇಟ್ಕೊಂಡು ಮಾಡ್ಕೋಬೇಕ್ರಿ. ಇಲ್ಕಂದ್ರೆ ಪೂರ್ತಿ ಜೋರು ಉರಿ ಇಟ್ವಿ ಅಂದ್ರೆ ಮೇಲ್ಗಡೆ ಅಷ್ಟು ಕೆಂಪಾಗ್ಬಿಡ್ತಾವೆ ರೀ, ಒಳಗೆ ಹಸಿ ಹಸಿ ಹಂಗೆ ಉಳಿದು ಬಿಡ್ತಾವೆ. ಹೀಗಾಗಿ ಸ್ವಲ್ಪ ಮಧ್ಯಮ ಉರಿ ಒಳಗೆ ಇಟ್ಕೊಂಡು ಹಾಕೋಬೇಕ್ರಿ. ಅಂದ್ರೆ crispyಯಾಗಿ ಸೂಪರಾಗಿ ವಡ ರೆಡಿ ಆಗ್ತಾವೆ ರೀ.
ಹಾಕಿದ ತಕ್ಷಣನ ಬೇಗ ಬೇಗ ಹೊಳಸಿ ಹಾಕಬೇಡ್ರಿ, ಯಾಕಂದ್ರೆ ಅದು ಒಡೆದು ಬಿಡ್ತೈತೆ ರೀ ವಡ. ಬರೀ ಕಡ್ಲೆಬೇಳೆ ಅಷ್ಟೇ ಇರುತ್ತಲ್ಲ, ಹೀಗಾಗಿ ಒಂದು ಸ್ವಲ್ಪ ಕಂದು ಬಣ್ಣ ಬಂದಮೇಲೆ ಹೊಳಸಿ ಹಾಕ್ರಿ. ಮೊದಲು ರೆಡಿ ಮಾಡಿ ಇಟ್ಕೊಂಡ್ರು ನಡಿತೈತೆ ರೀ. ನೀವು ಈ ಥರ ರೌಂಡಾಗ ಮಾಡಿ ಇಟ್ಕೊಂಡ್ರು ನಡಿತೈತಿ, ಇಲ್ಲ ಮಾಡೋ ಹೊತ್ನ್ಯಾಗನ ಸ್ವಲ್ಪ ಸ್ವಲ್ಪ ವಡ ಸೇಪ್ ಮಾಡಿ ಮಾಡಿ ಹಾಕಿದ್ರೂ ನಡಿತೈತಿ. ನಿಮಗೆ ಭಾಳ ಟೈಮ್ ತೊಗೊಂತಂದ್ರೆ ಮೊದಲೇ ಎಲ್ಲ ರೌಂಡಾಗ ಒಂದಿಷ್ಟು ಮಾಡಿ ಮಾಡಿ ಇಟ್ಕೊಂಡು ಆಮೇಲೆ ಮಾಡ್ಕೊಂಡ್ರು ನಡಿತೈತೆ ರೀ. ವಡ ರೆಡಿ ಅದು ನೋಡ್ರಿ. ನಾ ಇಷ್ಟೂ ಮಾಡಿ ತಕೊಂತೇನೆ ರೀ ವಡಾನ. ಈ ಥರ ರುಚಿ ರುಚಿಯಾಗಿ ವಡ ಮಾಡಿಕೊಟ್ರೆ ಎಲ್ಲರೂ ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ ರೀ, ಒಂದೂ ಉಳಿಯಂಗಿಲ್ಲ ಮನ್ಯಾಗ. ಈವ್ನಿಂಗ್ Snacks ಸೂಪರಾಗಿರ್ತೈತೆ ರೀ. ಒಂದು ಸತಿ ಮಾಡಿ ನೋಡಿರಿ.